Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಹುರುಳಿ ಜಿಂಕದ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಹುರುಳಿ ಕಾಳುಗಳನ್ನ ತಗೊಂಡಿದ್ದೀನಿ. ಒಂದು 1/4 kg ಇರ್ಬೋದು. ಅದಕ್ಕಾಗಂಥ ಮಸಾಲೆ ಪದಾರ್ಥಗಳು ಎಷ್ಟು ಅಂತ ಹೇಳ್ತೀನಿ. ಒಂದು ಸ್ಪೂನಷ್ಟು ಮೆಂತ್ಯ, 2 ಸ್ಪೂನಷ್ಟು ಅರಿಶಿನ ಪುಡಿ, 1-2 ಸ್ಪೂನಷ್ಟು ಕೊತ್ತಂಬರಿ ಬೀಜ ಅಥವಾ ಸಾಂಬಾರದ ಬೀಜ, 1-2 ಸ್ಪೂನ್ ಜೀರಿಗೆ, 1-2 ಒಣಮೆಣ್ಸಿನ್ಕಾಯಿನ ತಗೊಳ್ಳೋಣ. ನಂತರ ಒಂದು ಬಾಣಲಿನ ಇದರಲ್ಲಿ ಸ್ಟೌವಲ್ಲಿಟ್ಟು ಬಿಸಿ ಮಾಡೋದಕ್ಕಿಡೋಣ. ನಂತರ ಹುರುಳಿಕಾಳನ್ನು ಇದರಲ್ಲಿ ಹುರ್ಕೋಬೇಕು ಚೆನ್ನಾಗಿ, ಚಟಪಟ ಸಿಡಿಯೋ ಥರ ಚೆನ್ನಾಗಿ ಹುರಿರಿ. ಅಂದರೆ ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಮಿಕ್ಸಿಯಲ್ಲಿ ಮಾಡೋದನ್ನು ಹೇಳ್ಕೊಡ್ತೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಾದರೆ ಮಿಕ್ಸಿಲಿ ಮಾಡೋಕ್ಕಾಗೋದಿಲ್ಲ, ಅದನ್ನು ಮಿಲ್ಲಿಗೆ ಕೊಟ್ಕೋಬೇಕು. ಒಂದು ಇದೇ ಥರ ಹುರುಳಿಕಾಳನ್ನು ಹುರಿದು ಚೆನ್ನಾಗಿ ಕಲ್ಲಲ್ಲಿ ಬೀಸಿ ಅದು ಬೀಜ ಆದಮೇಲೆ ಸಿಪ್ಪೆ ತೆಗೆದು ಮತ್ತೆ ಮಿಲ್ಲಿಗೆ ಕೊಡಬೇಕಾಗತ್ತೆ. ನಾನು ಮಿಕ್ಸಿಲಾದ್ರಿಂದ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಆಯಿತು, ಚಟಪಟ ಸಿಡಿಯೋ ತನಕ ಇದನ್ನು ತಣ್ಣಗಾಕಿಡೋಣ. ಸ್ವಲ್ಪ ತುಂಬ ಚೆನ್ನಾಗಿ ತಣ್ಣಗಾಗಬೇಕು, ಆಮೇಲೆ ಮಿಕ್ಸಿಲಿ ಮಾಡೋಕ್ಕಾಗ ಸಾಧ್ಯ. ನಂತರ ಮಿಕ್ಕಿದಂಥ ಮಸಾಲೆ ಪದಾರ್ಥಗಳನ್ನ ಹುರ್ಕೊಳ್ಳೋಣ. 1-2 ಸ್ಪೂನಷ್ಟು ಜೀರಿಗೆ, ಒಂದು ಮತ್ತು 2 ಸ್ಪೂನಷ್ಟು ಸಾಂಬಾರ ಅಥವಾ ಕೊತ್ತಂಬರಿ ಬೀಜ, 1 ಸ್ಪೂನಷ್ಟು ಮೆಂತ್ಯ ಕಾಳುಗಳು, 1-2 ಒಣಮೆಣ್ಸಿನ್ಕಾಯಿ ಹುರ್ಕೊಳ್ಳಿ. ಇದನ್ನು ಅಂದರೆ ಕಳೆದ ಸಲ ನಿಮಗೆ ರೊಟ್ಟಿ ಹುರುಳಿ ಜಿಂಕ ಮಾಡಿದ್ನಲ್ಲ, ಅದ್ರದ್ದು ಪೌಡರ್ ಕೇಳಿದರು, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಮಾಡಾಕ್ತಾಯಿದ್ದೀನಿ ಪೌಡ್ರ್ ಹೇಗೆ ಮಾಡೋದು ಅಂತ. ನೋಡಿ, ಅದನ್ನು ತಣ್ಣಗಾಗಿಬಿಡೋಣ. ನಂತರ ಇದು ತಣ್ಣಗಾಗಿದ್ದರೆ ಹುರುಳಿಕಾಳು ಮಿಕ್ಸಿಲಿ ಸ್ವಲ್ಪ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಂಬಿಡಿ ಇದನ್ನು. ಅಂದರೆ ಅದನ್ನು ತರಿತರಿಯಾಗಿ ರುಬ್ಬಿ ಅದರಲ್ಲಿ ನೋಡಿ ಈ ಥರ ರುಬ್ಕೊಂಡ್ರೆ ಇದನ್ನು ಕೇರಿ ಅದರಲ್ಲಿರೋ ಸಿಪ್ಪೆನ ಕ್ಲೀನ್ ಮಾಡ್ಕೋಬೇಕು. ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗುತ್ತೆ. ನಾವು ಜಾಸ್ತಿ ಪ್ರಮಾಣದಲ್ಲಿ ಆದರೆ ಕಲ್ಲಲ್ಲಿ ಒಡೆದು ಈ ಥರ ಮಾಡ್ಕೋಬೇಕಾಗತ್ತೆ. ನೋಡಿ, ಮತ್ತೆ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಕಡಿಮೆ ಪ್ರಮಾಣದಲ್ಲಿಂದ ಮಿಕ್ಸಿಲೇ ಮಾಡ್ಕೋಬೋದು. ನಾನು ಮಿಕ್ಕಿದಂಥ ಹುರಿದಿದಂಥ ಮಸಾಲೆ ಪದಾರ್ಥಗಳನ್ನ ಹಾಕಿ ಆಮೇಲೆ ಅರ್ಶಿಣ ಪುಡಿ ಹಾಕಿ, ಅರ್ಶಿಣ ಪುಡಿ ಬದಲು ಬೇಕಾದ್ರೆ ನೀವು ಅರ್ಶಿಣ ಕೊನೆಯೂ ಹಾಕೋಬೋದು ಹುರಿದ್ಬಿಟ್ಟು. ನಂತರ ಇದನ್ನು ಚೆನ್ನಾಗಿ ಪುಡಿ ಮಾಡಿ ತುಂಬ ನೈಸ್ ಪೌಡರ್ ಹಾಕಬೇಕು ಈ ಥರ. ನೋಡಿ, ಮಿಕ್ಸಿಲಿ ಈ ಥರ ಪೌಡ್ರ್ ಆಗುತ್ತೆ. ನೋಡಿ, ಈ ಥರ ಹುರುಳಿ ಜಿಂಕದ ಪೌಡರ್ ರೆಡಿ ಆಯಿತು. ನಿಮಗೆ ಹುರುಳಿ ಜಿಂಕ ಮಾಡೋದು ಹೇಗೆ ಅಂತ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.